ನಾನ್ ಎಲ್ಲೇ ಕಾಲಿಟ್ಟರು ಅಲ್ಲೊಂದು ಸೌಂಡ್ ಇರುತ್ತೆ. ಭಾರ್ಗವಿ LLBಗೆ ಗೌತಮಿ ಸ್ಪೆಷಲ್ ಎಫೆಕ್ಟ್. ಮತ್ತೆ ಕಿರುತೆರೆಗೆ ಕಾಲಿಟ್ಟ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಸಖತ್ ಡಿಚ್ಚಿ, ಖಡಕ್ ಡೈಲಾಗ್ ಹೊಡೆದು ಮಿಂಚು.
ನಾನ್ ಎಲ್ ಕಾಲಿಟ್ರು ಅಲ್ಲೊಂದು ಸೌಂಡ್ ಇರುತ್ತಮ್ಮ.
ಭಾರ್ಗವಿ LLB.
ಹೊಸ ಲುಕ್, ಹೊಸ ಪವರ್ ಜೊತೆಗೆ ಅದೇ ಧೈರ್ಯ. ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಕೊಟ್ಟ ಗೌತಮಿ ಜಾಧವ್.
ಸತ್ಯ ಸತ್ಯ.
ಕನ್ನಡದ big reality show Bigg Boss season 11ರ ಸ್ಪರ್ಧಿ ಗೌತಮಿ ಜಾಧವ್ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದ್ದಾರೆ. ದೊಡ್ಮನೆ ಪ್ರವೇಶದ ಮೂಲಕ ಹೊಸತೊಂದು ಗುರುತಿನತ್ತ ಗಮನ ಸೆಳೆದ ಗೌತಮಿ ಜಾಧವ್ ಇದೀಗ ಪುನಃ ಕಿರುತೆರೆ ಪ್ರವೇಶ ಮಾಡಿದ್ದಾರೆ.
ನಾನ್ ಎಲ್ ಕಾಲಿಟ್ರು ಅಲ್ಲೊಂದ್ ಸೌಂಡ್ ಇರುತ್ತಮ್ಮ. ನಾವು ಬಂದಾಯ್ತಲ್ಲ, ಇನ್ಮೇಲೆ ಏನಿದ್ರು ನಮ್ದೇ ಹವ.
ಹೌದು, ನಟಿ ಗೌತಮಿ ಜಾಧವ್ ಕಲರ್ಸ್ ಕನ್ನಡದ ಜನಪ್ರಿಯ ಧಾರಾವಾಹಿ ಭಾರ್ಗವಿ LLBನಲ್ಲಿ ಸಿಂಧೂರಿ ಎಂಬ ಪೊಲೀಸ್ ಪಾತ್ರದಲ್ಲಿ ಅತಿಥಿ ನಟಿಯಾಗಿ ಮಿಂಚಲು ರೆಡಿಯಾಗಿದ್ದಾರೆ. ಈ ಸುದ್ದಿ ಗೌತಮಿಯ ಅಭಿಮಾನಿಗಳಲ್ಲಿ ಸಂತಸ ಹುಟ್ಟು ಹಾಕಿದೆ. ಸತ್ಯ ಧಾರಾವಾಹಿಯಲ್ಲಿ ಗೌತಮಿ ಮಾಸ್ ಡೈಲಾಗ್ಗಳಿಂದಲೇ ಫೇಮಸ್ ಆಗಿದ್ದವರು. ಟಾಮ್ ಬಾಯ್ ಲುಕ್ನಲ್ಲಿ ಅವರು ಪ್ರಬಲ ಪಾತ್ರ ನಿರ್ವಹಿಸಿದ್ರು. ಆದರೆ ಈ ಬಾರಿ ಅವರು ಸಂಪೂರ್ಣ ಬದಲಾಗಿರುವ ಲುಕ್ನಲ್ಲಿ ಸೀರೆ ಧರಿಸಿ ಶಿಷ್ಟವಾಗಿ ಗಂಭೀರ ಗತ್ತು ಹಾಗೂ ಶಕ್ತಿ ಹೊಂದಿದ ಪೊಲೀಸ್ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ.
ನನ್ನನ್ನ ಇವ್ರೆಲ್ರು ಮನೆ ಮಗಳು ಅನ್ಕೊಂಡ್ಮೇಲೆ ನಮ್ಮನೆಯವ್ರನ್ನ, ನಮ್ಮನೇನ ಕಾಪಾಡೋ ಜವಾಬ್ದಾರಿ ನಂದು.
ಇನ್ನು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾರ್ಗವಿ LLB ಈಗಾಗಲೇ ಜನಪ್ರಿಯ ಧಾರಾವಾಹಿಯಾಗಿ ಪರಿವರ್ತನೆಯಾಗಿದೆ. ಭಾರ್ಗವಿ ಪಾತ್ರದಲ್ಲಿ ರಾಧಾ ಭಗವತಿ ಅವರು ನಟಿಸುತ್ತಿದ್ದಾರೆ. ಇದೇ ಧಾರಾವಾಹಿಯಲ್ಲಿ ಭಾರ್ಗವಿಗೆ ಪ್ರಾಣಾಪಾಯ ಎದುರಾಗಿದ್ದು, ಅವಳನ್ನ ಕಾಪಾಡಲು ಗೌತಮಿ ಜಾಧವ್ ಅವರ ಆಗಮನ ಆಗಿದೆ. ಪೊಲೀಸ್ ಸಿಂಧೂರಿ ಗೌತಮಿ ಜಾಧವ್ಗೆ ವಿಭಿನ್ನ ಪಾತ್ರ. ನಾನು ಎಲ್ಲೇ ಕಾಲಿಟ್ರು ಅಲ್ಲೊಂದು ಸೌಂಡ್ ಇರುತ್ತೆ ಎಂಬ ಡೈಲಾಗ್ ಮೂಲಕ ವಿಲನ್ ಮುಖಕ್ಕೆ ಡಿಚ್ಚಿ ಹೊಡೆದು ಗೌತಮಿಯ ಎಂಟ್ರಿ ಸಂಭ್ರಮದಾಯಕವಾಗಿದೆ.
ನಾನ್ ಎಲ್ ಕಾಲಿಟ್ರು ಅಲ್ಲೊಂದು ಸೌಂಡ್ ಇರುತ್ತಮ್ಮ.
ಭಾರ್ಗವಿ LLB.
ಇನ್ನು ಅಭಿಮಾನಿಗಳು ಈ ಹೊಸ ಗೌತಮಿಯನ್ನ ನೋಡಿ ಖುಷಿ ಪಟ್ಟಿದ್ದಾರೆ. ಬಿಗ್ ಬಾಸ್ ಬಳಿಕ ಗೌತಮಿ ಯಾವ ಹೊಸ ಪ್ರಾಜೆಕ್ಟ್ ತೆಗೆದುಕೊಳ್ತಾರೆ ಎಂಬ ಕುತೂಹಲಕ್ಕೆ ಈ ಧಾರಾವಾಹಿ ಉತ್ತರವಾಗಿದೆ. ಭಾರ್ಗವಿ LLB ಪ್ರತಿದಿನ ರಾತ್ರಿ 8:30ಕ್ಕೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದೆ. ಸಿಂಧೂರಿಯ ಪಾತ್ರವು ಮುಂದಿನ ಎಪಿಸೋಡ್ಗಳಲ್ಲಿ ಎಷ್ಟರ ಮಟ್ಟಿಗೆ ಸಸ್ಪೆನ್ಸ್ ಮತ್ತು ಅಬ್ಬರದಲ್ಲಿರಲಿದೆ ಎಂದು ಫ್ಯಾನ್ಸ್ ಕಾಯ್ತಿದ್ದಾರೆ. ಒಟ್ನಲ್ಲಿ ಈ ಪಾತ್ರದ ಮೂಲಕ ಗೌತಮಿ ತಮ್ಮ ಅಭಿನಯದ ಹೊಸ ಅಂಗಳಕ್ಕೆ ಕಾಲಿಟ್ಟಿದ್ದಾರೆ. ಹೊಸ ಲುಕ್, ಹೊಸ ಪವರ್ ಜೊತೆಗೆ ಅದೇ ಧೈರ್ಯದಿಂದ ಕಿರುತೆರೆಗೆ ಕಂಬ್ಯಾಕ್ ಮಾಡಿರೋ ಗೌತಮಿಯ ನಟನೆ ಅಭಿಮಾನಿಗಳಿಗೆ ಸಖತ್ ಇಷ್ಟ ಆಗಿದೆ.
ನಾನ್ ಎಲ್ ಕಾಲಿಟ್ರು ಅಲ್ಲೊಂದು ಸೌಂಡ್ ಇರುತ್ತಮ್ಮ.
ಭಾರ್ಗವಿ LLB.
Civil dress ಅಲ್ಲಿದ್ರು, ಪೊಲೀಸ್ ಡ್ರೆಸ್ ಅಲ್ಲಿದ್ರು, ಪೊಲೀಸ್ ಪೊಲೀಸೇ ಕಣೋ.
Entertainment bureau, Janashakti news, Bengaluru.